ನಮಃ. ಗಜಾನನ ನಮಃ, ಏಕದಂತ ನಮಃ, ಚತುರ್ಭಾವೇ ನಮಃ, ಶಕ್ತಿಪುತ್ರ ನಮಃ, ನಮಃ, ಬ್ರಹ್ಮಾಣಾಯ ನಮಃ, ಶ್ರೀಪದೇ ನಮಃ, ಶ್ರೀ ವಿನಾಯಕ ಅಮೌಲಿನೇ ನಮಃ, ಸಮಸ್ತ ಜಗದಾರಾಮ ಮಹಾಗಣಪತಿಯೇ ನಮಃ. ಸಿಗ್ತಾ? ಯಾವ ಸ್ಟ್ಯಾಂಡರ್ಡ್? ಓಂ ನಮಃ. ಚೆನ್ನಾಗಿ ಓದು.
तत्तत्षड्गिरिताळपितं तत्तत्षड्गिरिताळपितं लम्बोदरवरकुञ्जासुरकृतकुङ्कुमवर्णधरं श्वेतसशृङ्गं मोदकहस्तं प्रीतिसपनसफलम्। वसुदेवसुतं देवं कंसचाणूरमर्दनं देवकी परमानन्दं कृष्णं वन्दे जगद्गुरुम्। गुरुर्ब्रह्मा गुरुर्विष्णु गुरुदेवो महेश्वरः गुरुः साक्षात् परब्रह्म तस्मै श्रीगुरवे नमः। शुक्लाम्बरधरौ विष्णुः शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये। नारायणं नमस्कृत्य नरं चैव नरोत्तमं देवीं सरस्वतीं व्यासं तपोदैवं च यः स्मरेन्। ॐ सरस्वती नमस्तुभ्यं वरदे कामरूपिणि। विद्यारम्भं करिष्यामि सिद्धिर्भवतु मे सदा। ॐ श्रीकृष्णाय नमः। ॐ दीपं ज्योतिः परब्रह्म दीपं ज्योतिर्जनार्दनः।
ದೀಪೇನ ಹ್ರಿಯತೆ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ದೀಪಂ ಜ್ಯೋತಿಃ ಪರಬ್ರಹ್ಮ ದೀಪಂ ಜ್ಯೋತಿರ್ಜನಾರ್ದನಃ ದೀಪೇನ ಹ್ರಿಯತೆ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಇವತ್ತು ಒಂದು ನನ್ನ ಹುಟ್ಟು ಹಬ್ಬಕ್ಕೆ ಕೇಕನ್ನು ಕಟ್ ಮಾಡೋ ಬದಲು ಈ ದಿನ ನಾನು ಹಣ್ಣನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ಡಿಫ್ರೆಂಟ್ ಆಗಿ ನನ್ನ ಹುಟ್ಟು ಹಬ್ಬವನ್ನು ನಾನು ಆಚರಿಸ್ಕೊತಾ ಇದ್ದೀನಿ.
ಜನ್ಮದಿನಮಿದಂ ಐಸಿ I Priya ಸಖೇ ಶಂ ತನೋತು ತೇ ಸರ್ವದಾ ಮುದಂ ಪ್ರಾರ್ಥಯಾಮಹೇ ಭವಶತಾಯುಷಿ ಈಶ್ವರ ಸದಾ ತ್ವಾಂ ರಕ್ಷತು. ಪುಣ್ಯಕರ್ಮಣಾ ಕೀರ್ತಿಮರ್ಜಯಾ ಜೀವನಂ ತವ ಭವತು ಸಾರ್ಥಕಂ, ಜೀವನಂ ತವ ಭವತು ಸಾರ್ಥಕಂ, ಜೀವನಂ ತವ ಭವತು ಸಾರ್ಥಕಂ. ಹುಟ್ಟುಹಬ್ಬದ ಶುಭಾಶಯಗಳು ವೈನವಿ. ದೇವರು ನಿನಗೆ ಆಯುರ್, ಆರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ, ನೆಮ್ಮದಿಯನ್ನು ಕೊಟ್ಟು ನೂರಾರು ಕಾಲ ಸುಖವಾಗಿ ಬಾಳೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಧನ್ಯವಾದ ಅಮ್ಮ.
ಖುಷಿನಾ ಈ ಸರಿ ನೀನು ಒಂಥರ ಡಿಫ್ರೆಂಟಾಗಿ ಹಣ್ಣು ಕಟ್ ಮಾಡಿಕೊಂಡೆ ಹುಟ್ಟುಹಬ್ಬನ ಆಚರಿಸ್ತಾ ಇದೀಯಾ?
ನಂಗೆ ತುಂಬ ಖುಷಿ ಆಗ್ತಾ ಇದೆ. ಹಣ್ಣು ಕಟ್ ಮಾಡಿಕೊಂಡು ನಾನು ಇದಕ್ಕೆ ಮಾಡಿಕೊಂಡು ಆಮೇಲೆ ದೀಪ ಜ್ಯೋತಿನ ಬೆಳಗಿಸಿದ್ದು ಅದು ನನಗೆ ತುಂಬ ಖುಷಿ ಆಗ್ತಾ ಇದೆ ಅಮ್ಮ. ಈ
ಮನೆ ಮನ ಬೆಳಗುವ ಜ್ಯೋತಿಯು ನೀನಾಗು, ಧರ್ಮದಿ ನಡೆಯುವ ಚೇತನವಾಗು, ಗುರು ಹಿರಿಯರ ಅಕ್ಕರೆಯ ಮಗುವಾಗು, ವಂಶದ ಕೀರ್ತಿಯ ಶಿಖರವೇ ನೀನಾಗು. ಆಯಸ್ಸು ಆರೋಗ್ಯ ನಿನದಾಗಲೆಂದು, ಸಂಪತ್ತು ಸದ್ವಿದ್ಯೆ ನಿನದಾಗಲೆಂದು, ಮಾನವ ಜನ್ಮದ ಕತ್ತಲೆ ಅರಿವ ಬೆಳಕಿನ ಕಿರಣವೇ ನೀನಾಗು. ಮಗುವೆ ಎಲ್ಲರ ಪಾಲಿನ ಅಕ್ಕರೆಯ ಮಗುವಾಗಲೆಂದು ಬೆಳಗುವೆವು ಆರತಿ ನಿನಗಿಂದು, ಬೆಳಗುವೆವು ಆರತಿ ನಿನಗಿಂದು, ಬೆಳಗುವೆವು ಆರತಿ ನಿನಗಿಂದು.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಅನ್ನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಈ ದಿನ ನನ್ನ ಬರ್ತ್ಡೇ ಇರೋದ್ರಿಂದ ನನ್ನ ಅಮ್ಮ ಊಟ, ಸ್ಪೆಷಲ್ ಊಟ ಪ್ರಿಪೇರ್ ಮಾಡಿದ್ದಾರೆ. ಪರಾಟ, ಹುಳ್ಳಿಕಾಳು ಪಲ್, ಬದನೆಕಾಯಿ ಆಲೂಗೆಡ್ಡೆ ಪಲ್ಯ, ಪುಳಿಯೋಗರೆ, ಬಿಸಿ ಬಿಸಿ ಪುಳಿಯೋಗರೆ ಮತ್ತು ಬಿಸಿ ಬಿಸಿ ಚಿತ್ರಾನ್ನನ ಪ್ರಿಪೇರ್ ಮಾಡಿದ್ದಾರೆ. ಘಮ ಘಮ ಅಂತ ಇದೆ. ನನಗೆ ಈಗ ವೆಯ್ಟ್ ಮಾಡ್ತಾ ಇದ್ದೀನಿ ತಿನ್ನೋದನ್ನು. ಇವಾಗ ಶುರು ಮಾಡ್ತೀನಿ.
ಪರಾಟ ಮತ್ತೆ ಹುಳ್ಳಿಕಾಳು, ಬದನೆಕಾಯಿ ಆಲೂಗೆಡ್ಡೆ ಪಲ್ಯ. ಹ್ಮ್ ತುಂಬಾ ಚೆನ್ನಾಗಿದೆ. Six twelve twenty twenty four ನನ್ನ ಹುಟ್ಟುಹಬ್ಬದ ದಿನ. ಈ ದಿನ ನಾನು ಸ್ಕೂಲಿಂದ ಬಂದಾದ್ಮೇಲೆ ನಮ್ಮ ಅಜ್ಜಿ ನನಗೆ ಹೇಳಿದ್ರು, ನಿನ್ನ ಒಂದು ಬರ್ತ್ಡೇ ದಿನದಲ್ಲಿ ಏನೋ ಸ್ಪೆಷಲ್ ಇದೆ, ಅದೇನು ಅಂತ ಹೇಳಿದ್ರೆ ಸಿಕ್ಸ್ತ್ ಡೇಟ್ ಆಗಿರೋದ್ರಿಂದ, ನನ್ನ ಬರ್ಡೇ ಡೇಟ್ ಆಗಿರೋದ್ರಿಂದ ಸಿಕ್ಸ್ ಅರ್ಧ ಡಜನ್, ಟ್ವೆಲ್ವ್ ಮಂತ್ಸ್ ಟ್ವೆಲ್ವ್ ಒಂದು ಡಜನ್, ಮತ್ತೆ twenty four year twenty twenty four, ಅದು ನಾನು ಟ್ವೆಂಟಿ ಫೋರ್ ಎರಡು ಡಜನ್ ಆಗಿರುತ್ತೆ. ಅದು ತುಂಬ ವಿಶೇಷನೇ ಅನಿಸ್ತಾ ಇದೆ. ಈಗ ನಾನು ಇವಾಗ ಏನೇನು ನನ್ನ ಸ್ಕೂಲಿಗೆ ತಗೊಂಡೋಗಿದೆ ಅಂತ ಹೇಳ್ತೀನಿ. ಚಾಕ್ಲೇಟ್ಸ್ ಈ ಥರದನ್ನೆಲ್ಲ ನನ್ನ ಫ್ರೆಂಡ್ಸಿಗೆ ಟೀಚರ್ಸ್ಗೆ ಕೊಡಲಿಕ್ಕೆ.
ಚಾಕ್ಲೇಟ್
ಈ ಥರ ನಾನು ಎರಡು ಬಾಕ್ಸ್ ತಗೊಂಡೋಗಿದ್ದೆ, ಎರಡು ಬಾಕ್ಸ್ ಖಾಲಿ ಮಾಡಿದ್ದೀರಿ.
ಖಾಲಿ.
ಇಲ್ಲ ನೋಡಿಲಿ, ವೆರಿ ನೈಸ್. ಅದು ಚಾಕ್ಲೇಟ್ಸ್ ನನ್ನ ಫ್ರೆಂಡ್ಸಿಗೆಲ್ಲ ತುಂಬಾನೇ ಇಷ್ಟ ಆಯಿತು. ನನ್ನ ಟೀಚರ್ಸ್ಗೂ ಕೊಟ್ಟೆ, ಫ್ರೆಂಡ್ಸಿಗೂ ಕೊಟ್ಟೆ.
ಆಮೇಲೆ ಪೆನ್ನು.
ಯಾವ ಥರ ಪೆನ್ನು ನನ್ನ ತಂಗಿನೇ ಹೇಳ್ಬಿಟ್ಲು. ಯಾವ ಥರ pen? Gold touch, gold colour pen, blue blue point pen. ಇದು ತುಂಬಾನೇ ಚೆನ್ನಾಗಿತ್ತು. ನಾನು ಟೀಚರ್ಸಲ್ಲಿ ಟೀಚರ್ಸಿಗೆಲ್ಲ ನಾನು ಇದನ್ನ ಕೊಟ್ಟೆ. ಮತ್ತೆ ಇನ್ನು ನನ್ನ ಫ್ರೆಂಡ್ಸಿಗೆಲ್ಲ ಅಪ್ಸರ ಪೆನ್ಸಿಲ್ ಕೊಟ್ಟೆ ನಾನು.
ಆಮೇಲೆ
ಒಂದು ಪೆನ್ಸಿಲ್ ಮತ್ತೆ ಒಂದು ಚಾಕ್ಲೇಟ್ ನನ್ನ ಫ್ರೆಂಡ್ಸಿಗೆ, ಮತ್ತೆ ಒಂದು ಪೆನ್ ಮತ್ತೆ ಒಂದು ಚಾಕ್ಲೇಟ್ ಟೀಚರ್ಸಿಗೆಲ್ಲ ಕೊಟ್ಟೆ ನಾನು. ಅಂತೂ ನನ್ನ ಬರ್ಡೇ ದಿನ ತುಂಬಾನೇ ಎಂಜಾಯ್ ಆಗಿತ್ತು. ಅಮ್ಮ ಇವತ್ತು ನನಗೆ ಸ್ಕೂಲಿಂದ ಫ್ರೆಶ್ ಅಪ್ ಆಗಿ ಬಂದಾದ್ಮೇಲೆ ಸ್ನ್ಯಾಕ್ಸ್ಗೆ ಫ್ರೂಟ್ ಸಲಾಡ್ ಮತ್ತು ಜಾಮೂನ್ ಮಾಡಿದ್ದಾರೆ. ಇವಾಗ ಅದನ್ನ ನಾನು ತಿಂತೀನಿ. ಹ್ಮ್ ಸೂಪರ್ ಆಗಿದೆ.
ಹ್ಯಾಪಿ ಬರ್ತ್ಡೇ ಅಕ್ಕ.
Thank you. ನನ್ನ ಹುಟ್ಟು ಹಬ್ಬಕ್ಕಾಗಿ ಹರಸಿ ಹಾರೈಸಿ ಶುಭ ಕೋರಿದ ಎಲ್ಲ ಗುರು ಹಿರಿಯರು, ಸ್ನೇಹಿತರು, ಬಂಧು ಬಾಂಧವರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.